ನಮ್ಮ ಅತ್ತೆಯರಿಗೆ ಹಾಂ ಅಂದ ತಕ್ಷಣ ಹ್ಞೂ ಅನ್ಬೇಕು. ನಾ ಹೇಳೇನೆ ಆಫೀಸಿಂದ ಬಂದ್ಮೇಲೆ ಕರ್ಕೊಂಡು ಹೋಗ್ಕನ್ರಿ ಊರಿಗೆ ಅಂತಂದು. ಆಲ ಪುರ್ಸತ್ತಿಲ್ದ ನನಗೆ ಬರಕ್ಕೆ ಹೇಳಿದ್ದು, ತಾವು ಕರ್ಕೊಂಡು ಹೋಗ್ಯಾರ. ಏನು ಹರ್ಕತ್ತೈತ ನಂಗೆ. ಹೋಲ್ ಬಿಡತ್ಲ, ಅದು ಒಂದು ರೀತಿ ಚಲೋನ ಆತು. ನನಗೆ ವಾಪಸ್ ಕರ್ಕೊಂಡು ಹೋಗಕ್ಕೆ ಮನಸ್ಸ ಇದ್ದಿಲ್ಲ. ಇನ್ನು ನಿನ್ನೆರ ಕರ್ಕೊಂಬಂದನಿ, ಹೆಂಗೆ ಕಳಿಸ್ಬರ್ಲಪ್ಪ ಅನ್ನಂಗಾಗಿತ್ತೆ. ಹ್ಞೂ, ಚಲೋ ಆತು ಅದು ಒಂದು ರೀತಿ. ಹುಡುಗರಿಗೆ ಹಿಂಗೆ ಊಟ ಮಾಡಿಸಿ ಮಂಗ್ಸೇನಿ. ಹಿಂಗೆ ಅತ್ತೆಯರು ಬರೋ ಹೊತ್ತನ ಆತು. ಆಫೀಸ್ನಾಗ ಒಂದು ಸ್ವಲ್ಪ ಕೆಲಸ ಐತಿ, ಹೋಗಿ ಬಂದ್ಬಿಡ್ಲೆ. ಹಾಂ, ಅಷ್ಟ ಮಾಡ್ತಾನೆ ತಡಿ. ಕಸ್ತೂರಿಗೆ ಹೇಳಿ ಹೋಗಿ ಬಂದ್ಬಿಡ್ತಾನೆ. ಮತ್ತು ಸುಮ್ಮನೆ ಅಲ್ಲ ಆಫೀಸ್ನಾಗ ಹರ್ಕತ್ತಾಕತ್ತೆ ಅದಕ್ಕೆ. ಕಸ್ತೂರಿ, ಕಸ್ತೂರಿ. ಹೇಳ್ರಿ ಅಮ್ಮಾರ, ಏನಾರು ಬೇಕಿತ್ತೇನ್ರಿ? ಬೇಡ, ಏನು ಬೇಡ, ಈಗ ಊಟ ಆಗೈತೆ ನಂದು. ಏನಿಲ್ಲ, ಅತ್ತೆಯರು ಬರೋ ಹೊತ್ತಾಗೈತಿ. ಅವ್ರು ಬಂದ ಮೇಲೆ ಹೇಳು, ಹಿಂಗೆ ಬಂದು ಈಗ ಹೋಗ್ಯಾಳಕ್ಕಿ ಮೀನಾಕ್ಷಿ ಅಂತಂದು. ಆಮೇಲೆ ಹುಡುಗರು ಮಕ್ಕಂಡವು, ಲಕ್ಷ್ಯ ಇರ. ಎದ್ದ ಮೇಲೆ ಅವಕ್ಕೆ ಬಾಟ್ಲಿಗೆ ಸ್ವಲ್ಪ ಹಾಲು ಹಾಕಿ ಕೊಟ್ಬಿಡೇನು. ನಾನು ಆಫೀಸ್ಗೆ ಹೋಗಿ ಬರ್ತಾನೆ. ಸರಿ ತಗೋರಿ ಅಮ್ಮಾರ, ಹೋಗಿ ಬರ್ರಿ. ನೀವೇನು ಕಾಳಜಿ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಎಲ್ಲ ನೋಡ್ಕೊಂತಾನೆ ಹುಡುಗರ್ನ. ಹ್ಞೂ, ಸರಿ ತಗ, ಬರಲೇ ಹಂಗಾರೆ ನಾನು. ಮನ್ಯಾಗೂ ಯಾರೂ ಇಲ್ಲ, ಕೆಲಸನೂ ಎಲ್ಲ ಮುಗ್ದೈತಿ. ಆರಾಮ ಟಿವಿ ಹಚ್ಕೊಂಡು ಕುಂತಿರ್ತಾನೆ ಒಂದು ತಾಸು. ಏನೋ ಆಟೋ ಶಬ್ದ ಆದಂಗಾತು. ಓ, ಅಮ್ಮರ ಬಂದ್ರೆ ಕಾಣ್ತೈತೆ ಅಲ್ಲ. ಚಲೋ ಆತ್ ಬಿಡು ಅವ್ರು ಬಂದದ್ದು. ಹುಡುಗರು ನೋಡ್ಕೊಳೋದು ಒಂದು ಕೆಲಸ ಕಮ್ಮಿ ಆತು ನನಗೆ. ಉಶ್ಶವ, ಹೊರಗೆ ಏನಾಡ್ ಬಿಸಿಲೈತವ, ಚೀ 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 ಚೀ. ಹೊರಗೆ ಹೋಗಕ್ಕವಲ್ಲ ಅಂತ ನೋಡಿ ಜೀವ. ಹೋಗುವ, ಒಂದಿಷ್ಟು ಕುಡಿಯೋಕೆ ತಣ್ಣಗೆ ಮಜ್ಜಿಗೆನಾರ ಇಲ್ಲ ಜ್ಯೂಸರ ತಗೊಂಬ ಹೋಗು. ಮಜ್ಜಿಗೆನ ತಂದ್ಬಿಡ್ತಾನೆ ತಗೊಳ್ರಿ. ಬೆಳಗ್ಗೆರ ಇನ್ನೂ ಕಡ್ದಿದ್ನಲ್ಲ, ಬೆಣ್ಣೆ ತೆಗ್ದೆ, ಹಂಗಾಗಿ ಮಜ್ಜಿಗೆ ಅದಾವು, ತಂದು ಕೊಟ್ಬಿಡ್ತಾನೆ. ಏ, ಮಜ್ಜಿಗೆ ಪಜ್ಜಿಗೆ ಎಲ್ಲ ಏನು ಬೇಡವ, ಒಂದು ಲೋಟ ನೀರು ಅಷ್ಟು ಕೊಡು ಸಾಕು. ಹಾಂ, ಸರಿ ಅಮ್ಮ, ತಮ್ಮಂದೆ. ಅಂದಂಗೆ ಈಕೆ ಬಂದದ್ಲ ಏನಿಲ್ಲ ಮೀನಾಕ್ಷಿ? ಹುಡುಗರು ಏನು ಮಾಡತ್ತವು, ಉಂಡ್ವಾ ಇಲ್ಲ? ಬಂದಿದ್ರಿ ಅಮ್ಮರ, ನೀವು ಆ ಕಡೆ ಹೋಗೋದಕ್ಕೆ ಬಂದ್ರು ಅವರು. ಬಂದು ಹುಡ್ರ ಜೊತೆಗಿದ್ದು ಈಗ ಊಟ ಮಾಡಿ ಮಂಗಿಸಿ ತಾವು ಊಟ ಮಾಡಿ, ಆಫೀಸ್ನಾಗ ಸ್ವಲ್ಪ ಅರ್ಜೆಂಟ್ ಕೆಲಸ ಐತಿ, ಹೆಂಗೆ ಅತ್ತೆಯರು ಬರೋ ಹೊತ್ತಾಗೈತ್ರಿ, ನಾ ಹೋಗಿ ಬರ್ತಾನೆ ಅಂತಂದು ಹೇಳಿ ಹೋದ್ರಿ ಅವರು. ಅವ್ರು ಆ ಕಡೆ ಹೋದ್ರೆ ನೀವು ಈ ಕಡೆ ಬಂದ್ರಿ ನೋಡ್ರಿ. ನಾ ಇನ್ನೂ ಕದಾ ಸತೆ ಹಾಕಿರ್ಲಿಲ್ಲ. ಹೌದನ? ಹ್ಞೂ, ಚಲೋ ಆತ್ ಬಿಡ ಹಂಗಾರೆ. ಅಂದಂಗೆ ಅಮ್ಮರ, ಏನೋ ಹೇಳ್ಬೇಕತ್ರಿ. ಹಾಂ, ತಂದು ತಡ್ರಿ, ಒಂದು ನಿಮಿಷ ತೋರಿಸ್ತೇನೆ. ಏನದು ಅಂತದು? ಬಂದು ತಡ್ರಿ ಅಮ್ಮ. ಇದೇನ ಏನೋ ತೋರಿಸ್ತೀನಿ ಅಂದ ಏನೋ ಒಂದು ಪಟ್ಟಿ ಹಿಡ್ಕೊಂಬಂದಿಯಲ್ಲ, ಈಗ ಎದಕ್ಕೆ ಬೇಕಿದು? ಅವಾಗ ಹೋಗತ್ತಾಗ ಕೆಲ್ಸಕ್ಕೆ ಬಾರದ್ದು. ಇದೇನ ಕಸ್ತೂರಿ? ಥೂ ಥೂ, ಈ ವಯಸ್ಸಿಗೆ ಇದೆಲ್ಲ ಬೇಕಿತ್ತೆ ನಿನಗೆ? ಎದಕ್ಕೆ ಬೇಕವ? ಆ ನಿನ್ನ ಸಾಕು, ಒಬ್ಬ ಮಗ ಅದ್ನಲ್ಲ, ಮತ್ತೆ ಎದಕ್ಕೆ? ನಿಮ್ಮ ತೀರ ಮಾಡಾರವ ನೀವು. ಅಜ್ಜಿ, ಇದು ಕೆಲ್ಸಕ್ಕೆ ಬರದ್ದಲ್ಲ, ಇದು ಹೊಟ್ಟೆಲಿದ್ದರು ಟೆಸ್ಟ್ ಮಾಡಕ್ಕೆ ಹೇಳೋದು, ಇದು ಪ್ರೆಗ್ನೆಂಟ್ ಅದಾವೆ ಇಲ್ಲ ಅಂತಂದು ಹೇಳಿ. ಹಾಂ, ಇದು ಇವ್ರು ಸಣ್ಣ ಮರಿ ಗೊತ್ತಾಕತ್ತಡಿ ನೋಡ್ರಿ ಅಮ್ಮರ. ಇದೆ ಇದು ಬೆಳಗ್ಗೆ ನೀವು ಆ ಕಡೆ ಹೋದ್ರಲ್ಲ, ಅವಾಗ ಕಸ ಹೊಡ್ಕಲ್ ಒರ್ಸಿರತ ಅಷ್ಟು ರೂಮ್ ಕಸ ಹೊಡ್ಕೊಂಡ್ ಬಂದೆ, ಅವ ಟೇಬಲ್ ಕೆಳ ಬಿದ್ದೈತಿದೆ ನೋಡ್ರಿ ಇದು. ಹೌದಲ್ರಿ ನಾ ಹೇಳಿದ್ದೆ ಇದನ್ನ? ಹೌದಾ? ಯವ್ವ, ಏನು ಕಾಲು ಬಂತವ. ನಾವೆಲ್ಲ ಹೋಟೆಲ್ ಇದ್ದಾಗ ಬೇರೆ ನಮ್ಮ ಅತ್ತೆಗಳು ಇಲ್ಲ ಓಣ್ಯಾಗ ಒಂಚೂರು ಅನುಭವಸ್ಥರು ಇರ್ತಾರಲ್ಲ, ಅವ್ರ ಕೈಯಾಗ ಕೈ ಕೊಟ್ರೆ ಸಾಕು, ಹಿಡಿದು ನೋಡಿ ಅವರೇ ಹೇಳ್ಬಿಡ್ತಿದ್ರು ಹೋಟೆಲ್ ಅದಾರ ಇಲ್ಲ ಅನ್ನೋದು. ಈಗ ಇಂಥ ಪಟ್ಟುಗಳು ಬಂದವೇನು? ನೀ ಏನೇನು ಕಾಲ್ಮಾನ ಬರ್ತೈತೆ ಏನೋ ಬಿಡವ.
ಯಾರಾರ ಯಾಕೆ, ನಾನ ಗೊತ್ತು ಹಿಡಿತೇನೆ. ಬೆಲ್ ನಿನ್ನ ಕೈ ತಂಬ ನೋಡ್ತಾನೆ. <laughs> ಯವ್ವ, ಹೊಟ್ಟೆಲಿರೋದು ಆಕೆಲ್ಲ, ಸುಮ್ಮನಿರು ಒಂದೇಟು. ಅಮ್ಮರ, ನಾ ಅವತ್ತು ಹೇಳಿದ್ನಿಲ್ರಿ, ಯಾಕ ಸಣ್ಣ ಅಮ್ಮರ್ ಸರಿ ಊಟ ಮಾಡೋಲ್ರು, ಆಮೇಲೆ ಬರೇ ಒಂಥರ ತಲೆ ತಿರುಗೋದು ಅದ ಕತಿ ಅಂತ ಅನ್ನತ್ತಿಗೆ ಅನ್ಲಿಲ್ಲ. ಹೊಟ್ಟೆಲಿ ಇರ್ಬೇಕ್ರಿ ಅವ್ರು, ನಿಮ್ಮೆದ್ರಿಗೆ ಹೇಳಿಲ್ಲ ನೋಡ್ರಿ, ಮುಚ್ಚಿಟ್ಟಾರ. ಇಲ್ಲಿ ಬಿಡ, ಯಾವ್ದ ಹಳೇದಿರ್ಬೇಕು, ಹಂಗಿದ್ದದ್ರ ಹೇಳ್ದಂಗಿರ್ತದಲ್ಲ ನನಗೆ. ಬರ್ಲಿ ತಡಿ, ಬಂದ್ಮೇಲೆ ನಾನೇ ವಿಚಾರಿಸ್ತೇನೆ ಆಕಿನ. ಸ್ವಲ್ಪ ಸಮಯದ ನಂತರ. ಅತ್ತೀರ, ಯಾವಾಗ ಬಂದ್ರಿ? ಅಮ್ಮ ಆರಾಮದೀಯ? ಮನ್ಯಾಗೆಲ್ಲ ಆರಾಮದಾರ? ದೊಡ್ಡಪ್ಪರು ದೊಡ್ಡವರು ತಮ್ಮ ತಂಗಿ ಎಲ್ಲ ಆರಾಮದಾರಲ್ಲ? ಅವರೆಲ್ಲ ಆರಾಮದಾರವ, ಅವ್ರ ಸುದ್ದಿ ಬಿಡು. ನಾ ಕೇಳೋದು ಹೇಳಿಲ್ಲಿ, ಏನ ಸಮಾಚಾರ? ಆ ಮನ್ ದವಾಖಾನೆಗೆ ಹೋಗಿ ಬಂದು ಏನು ಹೇಳಿದ್ನಿ ನನಗೆ? ಅವತ್ತು ಹೇಳಿದ್ನಲ್ರಿ ಅತ್ತೀರ, ಏನು ಪ್ರಾಬ್ಲಮ್ ಇಲ್ಲ, ಒಂದು ಸ್ವಲ್ಪ ವೀಕ್ ಆಗ್ಯಾರ ಅಂತಂದು ಹೇಳ್ಯಾರ ಡಾಕ್ಟ್ರ್, ಸ್ವಲ್ಪ ಟಾನಿಕ್ ಕೊಟ್ಟಾರ ಅಂತಂದು ಅವತ್ತು ಹೇಳಿದೆ. ಯಾಕ್ರಿ ಅತ್ತೀರ, ಏನಾತು? ಏನಾತ ಏನಾತಂತ ನನ್ನ ಬಾಯಿಲೆ ಕೇಳ್ತೀಯಲ್ಲ, ಯಾಕೆ ನಿನಗೆ ಗೊತ್ತಿಲ್ಲ? ತಗ ಇದನ್ನ ನೋಡು. ಆ ಹೊಟ್ಟೆಲಿದ್ರೂ ಏನು ಇಲ್ಲ ಅತ್ತಿ, ಹಂಗ ಹಿಂಗ ಅಂತಂದು ಹೇಳಿದೆ. ಯಾಕೆ ಎರಡು ಮೊಮ್ಮಕ್ಳು ಸಾಕಾಗಂಗಿಲ್ಲ ನಮಗೆ? ಅಷ್ಟು ಬರ ಬಂದತೇನು? ಈಗ ಹೊಟ್ಟೆ ತೆಗಸ್ಕೊಂಡು ಮತ್ತೆ ಬೇಕಂದಾಗ ಮತ್ತೆ ಅಲ್ದಾಡಕ್ಕೆ ಹೋಕ್ಕೇನ? ಮಕ್ಕಳು ಆಗ ಕೈಲಿ ಆಗ್ಬಿಡ್ಬೇಕು, ಏನಾಗೋದಲ್ಲ ಇರ್ಲಿ ಬಿಡು ಅಂತಂದು ಅವತ್ತ ಹೇಳಿದ್ದಿಲ್ಲ ನಾನು. ಹಾಂ ಹೌದ್ರಿ ಅತ್ತೀರ, ಹೇಳಿದ್ರಿ, ಆದ್ರೆ ನಾ ಹೊಟ್ಟೆಲೇನ ಇಲ್ಲಲ್ಲ, ನೀವು ಅವತ್ತಾದ್ರನ ಇದ್ರೆ ಇರ್ಲವ ಅಂತಂದು ಹೇಳಿದ್ರಿ. ಅದು ಏನು ನಿಂತ ಇಲ್ಲ ಅಂತ ಹೆಂಗೆ ಹೇಳಕ್ಕಾಕತ್ರಿ ಅತ್ತೀರ? ಅಲ್ಲ, ನಾ ಅವಾಗಿಂದ ಹೇಳೇ ಹೇಳ್ತಾನೆ, ನೀ ನೋಡಿದ್ರೆ ನಂದಲ್ಲ ನಂದಲ್ಲ ಅಂತಿದಿ, ನಿಂದಲ್ಲ ಅಂದ್ರೆ ಮತ್ತೆ ನಂದಾಗಕ್ಕತ್ತೇನಿದೆ? ನೋಡ ಮೀನಾಕ್ಷಿ, ಅತಿ ಸುಳ್ಳು ಹೇಳಕ್ ಹೋಗ್ಬೇಡ, ಇದ್ರ ಐತೆ ಅಂತಂದೇಳಿ ಒಪ್ಕೊಂಬಿಡು. ಅದನ್ನ ಯಾಕೆ ತೆಗ್ಸಕ್ ಹೋಗಿದ್ದಿ? ಯವ್ವ, ಎಷ್ಟು ಮಂದಿ ಮಕ್ಕಳಿಲ್ಲ ಕಂಡು ಕಂಡು ದೇವ್ರಿಗೆಲ್ಲ ಕೈ ಮುಗಿತಾರ, ಯಪ್ಪ ಪರಮಾತ್ಮ ನಮಗೊಂದು ಮಕ್ಳು ಕೊಡು ಮಕ್ಳು ಕೊಡು ಅಂತಂದು. ದೇವ್ರು ಕೊಟ್ಟಾನಂದ್ರೆ ಅದನ್ನ ಯಾಕೆ ಕೆಡಿಸ್ಕೊಂತಿದ್ದಿ? ಇದೊಂದು ಯಾವ್ದಾರ ಯಾಕಾಗ್ಲಿ ಆಪ್ರೇಷನ್ ಮಾಡಿಸ್ಕೊಂಡ್ಬಿಡುವಂತ ತಾತ. ಇಲ್ಲಿ ಹೋಗ್ರಿ ಅತ್ತೀರ, ನಾನು ಯಾಕೆ ಹಂಗೆ ಹೇಳಕ್ ಹೋಲ್ ನಿಮಗೆ? ನಿಮ್ಮ ಮುಂದೆ ಸುಳ್ಳು ಹೇಳಿ ನಮಗೆ ಬರೋದರ ಏನೈತಿ? ಇಲ್ರಿಪ್ಪ, ಕರೇನ ನಾನು ಹೋಟೆಲ್ ಎಲ್ಲಿ ತೆಗಿರಿ. ಇದು ನಂದಂತೂ ಅಲ್ಲ, ನಾ ಚೆಕ್ ಮಾಡಿಲ್ಲ. ಮತ್ತೇನಾರ ನಮ್ಮ ಪಲ್ಲವಿ ಹೇಳೋಕ್ಕೂ ಬರೋದಲ್ಲ. ಈಗ ಅತ್ತೆರ ಮುಂದೆ ಹೇಳೋದ್ಕಿಂತ ಸುಮ್ಮನೆ ಅದನ್ನ ಇಸ್ಕೊಂಡು ಯಾವ್ದ ಏನೋ ಹಳೇದು ಅಂತಂದು ಹೇಳಿ ಅವಕ್ಕೆ ಹೇಳ್ತಾನೆ, ಮೊದ್ಲು ಕರ್ಕೊಂಡು ಹೋಗಿ ದವಾಖಾನೆ ಚೆಕ್ ಮಾಡಿಸ್ಕೊಂಬಾಕಿನ ಅಂತಂದು. ಅಯ್ಯ ಅತ್ತೀರ, ಈಗ ನೆನಪು ಬಂತು ನೋಡ್ರಿ, ಅದು ಆ ಸಲ ಚೆಕ್ ಮಾಡಿದ್ದೆ ಹಂಗೆ ಎತ್ತು ಮ್ಯಾಲಿಟ್ಟನೆ. ನಿನ್ನೆ ನಾ ಫೈಲ್ ಹುಡ್ಕಾಕತ್ತಿದ್ನಲ್ರಿ ಬೆಳಗ್ಗೆ, ಅವಾಗ ಹಿಂಗೆ ಎಳ್ದಾಡನ ಅವಾಗ ಬಿದ್ದಿರ್ಬೇಕದು, ಮ್ಯಾಲೆ ಎತ್ತಿಟ್ಟನಲ್ಲ ಕೆಳ ಬಿದ್ದೈತೆ, ಅದು ಇವತ್ತು ನಿಮ್ಮ ಕೈ ಸಿಕ್ಕತಿ. ಅದಕ್ಕೆ ನೀವು ಇದು ಹೊಸದಂತಂದ ನೀವು ತಿಳಿದಿರಿ. ಹೋಗದ್ ಬಿಟ್ರೆ ಹತ್ತರಿ ಅದನ್ನ ಅತ್ಲಾಗ ಹೋಗಿತೇನೆ ನಾನು. ಹೌದೇನ? ಸರಿ ತಗ ಹಂಗಾರ ಒಕ್ಕಟ್ ಬಿಡು. ಅವು ಎಲ್ಲ ಅವಾಗಿಂದ ಅವಾಗ ಸ್ವಚ್ಛ ಮಾಡಿಬಿಡ್ಬೇಕು, ಅವನ್ನ ಯಾಕೆ ಎತ್ತಿಡಕ್ಕೆ ಹೋಗಿದ್ದೆವ? ಹಾಂ, ಒಗಿಬೇಕಾಗಿತ್ರಿ ಅತ್ತೀರ, ಎತ್ತಿಟ್ಟನೆಲ್ಲ ನೆನಪ ಇಲ್ಲ ನನಗೆ. ಹಾಂ, ಎಷ್ಟು ಘಮ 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 ಅನ್ನಕತ್ತೈತಿ ಊಟ, ಹೊಟ್ಟೆ ತುಂಬ ಉಂಡ್ರಾತು. ಇದು ನನ್ನ ಮಗ್ಗ ಗಡ ಬಾರಲ್ಲ ಅಂತ ಹೇಳೇನಿ, ಇನ್ನೂ ಬಂದಿಲ್ಲ. ಬಂದ್ಮೇಲೆ ಉಣ್ತಾನ್ ಬಿಡು, ನಾ ಏನು ಊಟ ಖಾಲಿ ಮಾಡೋದಿಲ್ಲಲ್ಲ. ಈ ಯಾರ ಬಂದಂಗಾತು, ನನ್ನ ಮಗನ ಕಾಣ್ತು. ಹಾಂ ಹೌದು ನೋಡು, ಬಾರ್ಲಾ ಗಡ ಬಾ, ನಿಂದ ದಾರಿ ಕಾಯಕತ್ತಿದ್ ನೋಡು ನಾನು.
ಇವ ಗಡಬ, ಅಪ್ಪಗನ ಹುಷಾರಿಲ್ಲ ಅಂತ ದವಾಖಾನೆ ಸೇರ್ಸಾರಂತ ಫೋನ್ ಮಾಡಿದ್ರು ಅವರು. ಅದಕ್ಕೆ ಗಡ ಕರ್ಕೊಂಬರಪ್ಪ ನಿಮ್ಮ ತಾಯರ್ನ ಅಂತಂದು ಅಂದಾರ. ಬಾ ಹೋಗೋಣ ಗಡ.
ಹೌದಾ? ಯಾಕ, ಏನಾತಂತ? ಹಾಂ, ಇಷ್ಟು ಅವಸರದಲ್ಲೇ? ಮೊನ್ನೆ ನೋಡಕ್ ಹೋದಾಗ ಅಂತ ಬೇಸಿದ್ರ ಏನಾತಂತ ಒಂದೇ ಸಲಿಗೆ?
ನನಗೂ ಗೊತ್ತಿಲ್ಲವ, ಒಟ್ಟು ದವಾಖಾನೆಗೆ ಅದಾರ ಅವರು, ಬರ್ರಿ ಅಂತ ಅಂದ್ರೆ ಅದಕ್ಕೆ ನಾ ಒಬ್ಬನ ಏನು ಹೋಗೋದು ಅಂದು ನಿನ್ನ ಕರ್ಕೊಂಡು ಹೋಗೋಣ ಅಂತೇಳಿ ಬಂದೆ.
ಹೌದಾ? ಸರಿ ನಡಿಯಪ್ಪ, ಹೋಗೋಣ ಹಂಗಾರ. ಪಾಪ ಏನಾಗೈತೆ ಏನ ಒಂದ ಆಗ್ಬಿಟ್ಟೈತದ ಅಲ್ಲಿ.
ಹ್ಞೂ, ಬಾ ಗಡ ಗಡ.
ನನಗೆ ಮೊನ್ನೆ ಅನ್ನಿಸ್ತು ಕೆಂದಿರು ಬಿದ್ದಾಗನ, ಯಾಕೆದ್ವಪ್ಪ ಮತ್ತೇನು ಕೇಳಿ ಮಿಚ್ಚೆ ಕೇಳ್ತಾನೆ ಅಂತಂದು. ಈ ನೋಡಿದ್ರೆ ನನ್ನ ಗಂಡನ ಜೀವಕ್ಕೆ ಬಂದೈತಿ. ಏನಾತ ಏನ? ನಡಿಯಪ್ಪ ಯಪ್ಪ, ಗಡ ಗಡ ಹೋಗೋಣ.
ಹಾಂ, ಹೇಳು ಮೀನಾಕ್ಷಿ, ಒಳಗೆ ಬಂದಂತಾಗ ಯಾರು ಇಲ್ಲ ಇಲ್ಲಿ, ಹೇಳು. ಅಕ್ಕಿನೇ ಇಲ್ಲ ತಗ, ಹೊರಗದಾಳ ಅಕ್ಕಿ.
ಅದೇನಾಗೈತೆ ಅಂದ್ರೆ ಅವ ಇಷ್ಟ ಆಗೈತೆ ನೋಡವ. ಅತ್ತೆಯರಿದ್ದು ಯಾಕೆ ಅವ್ರಿಗೆ ಅನುಮಾನ ಬಂದಿಲ್ಲ, ಚಲೋ ಆತು. ನೀನ ಅದೇನ ಅಂತಂದು ಅವ್ರದ್ದು ಮಾಡಾಕತ್ತಿದ್ರಲ್ಲ, ಅದಕ್ಕೆ ಇಲ್ಲಿ ಬಿಡ್ರಿ ಅತ್ತೆರ ಹಳೇದದ ಅಂತಂದು ಹೇಳಿ ಸುಮ್ಮನೆ ಇಸ್ಕೊಂಡು ನನ್ನ ಕಡೆ ಇಟ್ಟಾನೆ. ಅದಕ್ಕೆ ಯಾರು ಏನು ಸುದ್ದಿ ಮಾಡ್ದಂಗೆ ಸೂಕ್ಷ್ಮಲ್ಲಿ ಕೇಳು, ಹುರಿ ಬರ್ರಿ ಅನ್ನಕ್ಕೆ ಹೋಗ್ಬೇಡ ಆಕಿಗೆ. ಆಮೇಲೆ ದವಾಖಾನೆ ಕರ್ಕೊಂಡು ಹೋಗಿ ಬಾ. ಹಾಂ, ಆಮೇಲೆ ಏನಾತಂತ ನನಗೆ ಫೋನ್ ಮಾಡಿ ಹೇಳು.
ಏನಂತ ಹೇಳ್ತೇವ? ತೀರ ನಿಮ್ಮ ತಂಗಿ ಮೇಲೆ ನೀನು ನಂಬಿಕೆ ಇಲ್ಲೇನ? ಹಂಗೆಲ್ಲ ಮಾಡ್ತಿದ್ದಾಳೇನ ಆಕಿ? ಯಾರು ಅಂತಾರಂತ ನೀನು ಅನ್ನೋದೇನ? ಹಾಂ, ಹಂಗೆಲ್ಲ ಏನು ಇರೋದಲ್ ತಗ. ಹಾಂ, ಗೊತ್ತಾಯ್ತು ನನಗೆ.
ಇವ ನನಗೇನು ಆಕಿ ಮೇಲೆ ದ್ವೇಷ ಏನು ಬೇ? ಒಂದ್ಸಲ ಚೆಕ್ ಮಾಡಿಸಿ ನೋಡಲ್ಲ, ಏನಾಗಬೇಕಾಗೈತಿ ಏನ ಅಂತರ್ಕಲ್ಲಿ ಏನು ಜಗ್ಗು ರೊಕ್ಕ ಕೋಪ ಅನ್ನಂಗಿಲ್ಲ ಏನಿಲ್ಲ. ಅದಕ್ಕೆ ಯಾಕೆ ಇದು ಮಾಡ್ತಿದ್ದಿ? ನಿನಗೆ ಆಗಲಿಲ್ಲ ಅಂದ್ರೆ ಹೇಳು, ನಾನೇ ಇಲ್ಲಿ ಕರ್ಕೊಂಬಂದು ಚೆಕ್ ಮಾಡಿಸ್ತೇನಂತ. ಹೋಗ್ಲತ್ಲ, ನಮ್ಮ ಅತ್ತೆಯವ್ರಿಗೆ ಏನು ಹೇಳಂಗ ಇಲ್ಲ, ನಾನು ಹೊರಗಿಂದ ಹೊರಗೆ ಕರ್ಕೊಂಬಂದು ಹಂಗೆ ಕಳಿಸಿ ಬರ್ತಾನಂತ ಊರಿಗೆ.
ಬೇಡವಾ, ಮತ್ತೆ ಯಾಕೆ ಸುಮ್ಮನೆ ನಿಮಗೆ ತೊಂದ್ರೆ? ನಾ ಎಲ್ಲ ಮಾಡ್ತಂತ ಕೇಳ್ತೇನೆ ಈಕಿನ. ಹೆಂಗೆ ಕೇಳೋದು ಈಗ ಈಕಿನ? ಹೌದಾ ಏನಲ್ಲ? ಈ ಹುಡುಗಿ ಮಾಡೋದು ನೋಡಿದ್ರೆ ಒಂದು ಲೆಕ್ಕಕ್ಕೆ ಹೌದು ಅನಿಸ್ತತಿ, ಆದ್ರೆ ಅಲ್ಲ ಅಂತನೂ ಅನಿಸ್ತತಿ. ಅಷ್ಟೆಲ್ಲ ಮುಂದುವರಿಯಕ್ಕಿಲ್ಲ ಅಂತ, ದೊಡ್ಡ ತಪ್ಪೆಲ್ಲ ಮಾಡಾಕಿಲ್ಲ ಅಂತ ಒಮ್ಮೆ ಅನಿಸ್ತತಿ. ಹೆಂಗೆ ಹೇಳಕ್ಕ ಬರಲ್ಲ, ವಯಸ್ಸಿನ ಹುಡುಗರು ಕರೆದು ಕೇಳದ ಚಲೋ. ಪಲ್ಲವಿ, ಏ ಪಲ್ಲವಿ, ಬಾ ಇಲ್ಲಿ. ಏನು ಬೇವ, ಎದಕ್ಕೆ ಕರೆದಿ? ಪಲ್ಲವಿ, ಕರೆ ಹೇಳು, ನಿಮ್ಮ ಅಕ್ಕರ ಮನೆಗೆ ಏನು ಬದುಕು ಮಾಡಿ ಬಂದಿ ನೀನು? ಏನು ಆಟ ಆಡ್ ಬಂದಿ ಅಲ್ಲಿ? ಅವ್ರ ಅತ್ತೆರು ಅಕ್ಕಿನ ಬೇಕತ್ತಾರಂತ ನಾಚಿಗೆ ಬರಲ್ಲ ನಿನಗ? ಬೇರೆಯವ್ರ ಮನೆಗೆ ಹೋಗಿ ಹಂಗೆಲ್ಲ ಮಾತಾಡ್ ಮಾತಾ ಮದುವೆ ಮಾಡಿ ಬರಾಕ ಏನ್ ಮಾಡ್ಬಂದಿ? ಬಾಯ್ ಬಿಟ್ಟು ಬೊಗಳು, ಎಷ್ಟಂತ ಅಂತ ಕೇಳ್ಬೇಕು ನಿನ್ನ. ಸುಮ್ಮನೆ ಇಟ್ಕೊಂಡಿ ಅಲ್ಲ, ಕಲ್ ಬಣ್ಣ ಇಟ್ಕೊಂಡಂಗ. ನಾನೇನು ಮಾಡಿಲ್ಲವ, ಏನು ಗೊತ್ತಿಲ್ಲ ನನಗ, ನಾ ಏನು ಮಾಡಿಲ್ಲ. ಸುಳ್ಳು ಬೊಗಳಿದಿ, ಕುತ್ತಿಗೆ ಮೇಲೆ ಕಾಲಿಟ್ಟ ಸಾಯ್ ಹೊಡಿತೀನಿ ನಿನ್ನ. ಕರೆ ಬೊಗಳ. ಹೌದವ್ವ, ಅಕ್ಕ ಹೇಳಿದ್ ಕರೆ ಐತಿವ, ನಾನು ಕ್ಷಮಿಸ್ಬಿಡವ ಇವ. ಇನ್ನೊಮ್ಮಿಂತ ತಪ್ಪೆಲ್ಲ ಮಾಡಲ್ಲವ ಇವ. ಅಯ್ಯೋ ಹೊಡಿಬೇಡವ, ಕ್ಷಮಿಸ್ಬಿಡ ಇವ ನನ್ನ.
ಅಯ್ಯೋ ನನ್ನ ಹಣೆ ಬಾರ ಗಣೆ ಚೌತೆ, ಏನಂತ ಮಗಳು ಹುಟ್ಟಿದೆ, ಮದುವೆಗಿಂತ ಮುಂಚೆ ಇಂಥದೊಂದು ಮಾಡ್ಕೊಂಡ್ ಕುಂತಿಯಲ್ಲ. ಓಣ್ಯಾಗ ಮಂದಿಯಾಗ ಮಕ ತೋರ್ಸೋದ್ ಹೆಂಗ್ ನಾವು? ನಿಮ್ಮ ಅಪ್ಪಗೆ ಏನಾರ ವಿಚಾರ ಗೊತ್ತಾತು ಆತ್, ಇಬ್ಬರನ್ನ ಊರ್ಲಿ ಹಾಕಿ ಕೊಲ್ತಾನ, ಮುಗೀತ್ ನನ್ ಕತಿ. ನಿನ್ನೇನವ ಯಪ್ವಾ, ಏನಂತ ಹುಡ್ಕನ್ ಸಾಯಿಲ್ಲ ಅಂತ ನಾನು ನನ್ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆದ್ಬಿಟ್ಟಲ್ಲೇ ನೀನು. ಯವ್ವ, ನಿನ್ನಂತ ಮಗಳು ಬೇಕು ಹುಟ್ಲಿಲ್ಲದ್ರೆ ನಡೀತಿತ್ತಲ್ಲ, ಯಾಕ್ರ ಹುಟ್ಟನ್ ಜೀವ ತಿನ್ನಕತ್ತೀಯ ಯವ್ವ ನೀನು. ಥೂ ಥೂ ಥೂ. ತಟಗರ ಹೆದರಿಕೆ ನಾಚಿಕೆ ಏನಾರ ಇರೋದು ಹೆಂಗ್ ಒಪ್ಕೊಂತಿಯಲ್ಲೇ? ಇಂಥ ತಪ್ಪು ಮಾಡ್ಬೇಕಾದ್ರೆ ಹೆದರಿಕೆ ಆಗ್ಲಿಲ್ಲ ನಿನಗ? ಒಂದ್ ಮಾಡಿದ್ದ ಸಾಲದಾಗೈತೆ, ಈಗ ಇನ್ನೊಮ್ಮೆ ಇಂಥ ತಪ್ಪು ಮಾಡಲ್ಲ ಅಂತ ಕೇಳ್ಕೊಂತಿಯಲ್ಲ. ಆ ಇನ್ನೊಮ್ಮೆ ಮಾಡಕ್ ನೀ ಬದುಕಿದ್ರಲ್ಲ. ನಾಲ್ಕು ಮಂದಿಯಾಗ ನನ್ನ ಮಗಳು ಚಂದ ಓದ್ತಾಳ, ಬರೀತಾಳ, ಸಾಲಿ ಕಲಿತಾಳ ಅಂತಂದು ಯವ್ವ ಏನೇನೋ 108 ಕನಸು ಕಟ್ಕೊಂಡ್ ಕುತ್ಕೊಂಡಿದ್ನಲ್ಲೇ ನಾನು ನಿನ್ನ ಮೇಲೆ. ಯವ್ವ ಮುಗೀತ್ ನನ್ನ ಕತಿ. ಇಂಥದೊಂದು ಮಾಡಿ ನನ್ನ ಜೀವ ತಿನ್ನಕ್ಕೆ ನಿಂತ್ಕೊಂಡಲ್ಲೇ ನೀನು. ಯವ್ವ ಬೇಡ, ನೀನೇ ಇರು, ಬೇಡೇ ಬೇಡ, ನನಗೆ ಈ ಜೀವನ ಬೇಡ. ನಿಮ್ಮಪ್ಪ ಗೊತ್ತಾಗಿ ಆತನ ಕೈಲಿ ನಾನು ಸಾಯೋಕ್ಕಿಂತ ನನ್ನಷ್ಟೇ ನಾನೇ ಜೀವ ಕಳ್ಕೊಳ್ಳೋದುತ್ತಮ. ಸರಿ ನಡಿ, ಹೊರ ನಡಿ ನೀನು. ನನಗೊಬ್ಬಕ್ಕಿಗೆ ಇರಾಕ್ ಬಿಡಿ ಇಲ್ಲಿ. ಯವ್ವ ತಪ್ಪಾಗೈತವ ನಂದು, ನಾನು ಕ್ಷಮಿಸ್ಬಿಡವ ಯವ್ವ, ನೀ ಏನು ಮಾಡ್ಕೋಬೇಡವ ಜೀವಕ್ಕ ಯವ್ವ. ಅವ ಮಾತು ಕೊಟ್ಟನ ಬೇವ ನನಗೆ, ನನ್ನ ಮದುವೆ ಅಕ್ಕನಂತ ಅಷ್ಟ. ಅವ್ರು ಹೇಳಿರೋದಕ್ಕೆ ಒಂದು ಸ್ವಲ್ಪ ದಿನ ತಡಿ ಅನ್ನಕತ್ತೇನೆ, ಇಲ್ಲ ಅಂದ್ರೆ ಮದುವೆ ಆಗಕ್ಕೆ ತಯಾರಾಗಿದ್ದವನ. ಅವನ ಮದುವೆಗನ ಅವನ ಜೋಳ ಹೊರ ಜೋಕ್ಮಾರ. ಅವ್ರು ಹೇಳಿಲ್ಲಂತ 4 ಲಕ್ಷ ಕೊಟ್ರ ಸಹಿ ಅಂತ ನಿಂತ್ಕೊಂಡನ. ನಾಚಿಗೆ ಬರಲ್ಲ ಅವ್ನ ಜನ್ಮಕ್ಕೆ. ಆ ಬೇರೆಯವ್ರ ಮನೆ ಹೆಣ್ಮಕ್ಳು ಕರ್ಕೊಂಡು ಹೋಗಿ ಇಂಥದೊಂದೆಲ್ಲ ಮಾಡಿ ಕಳ್ಸ್ಯಾನಲ್ಲ. ಆ ನೀನಾರ ಹೆಂಗ್ ಮೈ ಮರ್ತು ನಿಂತೈತಿಯವ? ಆ ಅವ ಹೇಳಿದ್ನಂತ ಈಕೆ ಕೇಳ್ಬಿಟ್ಲಂತ. ಯಾ ಭರೋಸ ಈಗ ಮಾಡ್ಕೊಳಂಗಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ನಡಿ, ಇದು ಇದು ಆಗಕ್ಕಿಂತ ಮುಂಚೆನ ಬೆಳೆದು ದೊಡ್ಡದಾಗಕ್ಕಿಂತ ಮುಂಚೆ ಚಿಗುರ್ನಾಗ ಕಿತ್ತು ಹೋಗೋದ್ ಬಿಡೋಣ ಇದನ್ನ. ಇವ ನನ್ ಬೇಕಾರ ಹೊಡಿ ಬಡಿ ಸಾಯಿಸು, ನನ್ ಬೇಡ ಅನ್ನಂಗಿಲ್ಲ. ಆದ್ರೆ ಪಾಪ ನೀ ಏನ್ ಮಾಡಿದ್ದೇವ ಪಾಪು? ಇವ ಬ್ಯಾಡ ಬೇ, ಹೇಳನವ ಮದುವೆ ಅಂತಂದು. ಹೌದಲ್ಲೇ ಸುಮಿ, ಏನೋ ಆಗದ ಆಗ್ಬಿಟ್ಟೆ ತಪ್ಪು, ಏನು ಮಾಡಕ್ಕಾಕತಿ ಈಗ? ಹಂಗಂತಂದು ನಾವ ಹೋಗಿ ಪ್ರಚಾರ ಮಾಡಕ್ಕಾಕತ್ತೇನ? ಹಾಂ, ಅದಕ್ಕೆ ಸುಮ್ಮನೆ ರೊಕ್ಕ ಹೋದ್ರೆ ಹೋಗೋಲ್ವಕ್ಕ, ಎಲ್ಲರ ಸಾಲ ಆಗಲಿ ಬಡ್ಡಿ ಸಾಲ ಆಗೋಲ್ದಾಗ ತಂದು ಕೊಟ್ಟು ಬಡ ಬಡ ಮದುವೆ ಮಾಡಿಬಿಡ್ರಿವ. ರೊಕ್ಕ ಕೊಟ್ರೆ ಹೆಂಗ ಅವ್ರು ತಯಾರದಾರಲ್ಲ ಮಾಡ್ಕೊಳಕ. ಆಗಿದ್ದಾಗಿ ಹೋತು, ಮುಂದೆ ಬದದಕ್ಕೆ ಅನ್ಭವಿಸ್ತಾಳಕ್ಕೆ ಹಣೆ ಬರ್ದಾಗ ಆಗಿದ್ದನ್ನ. ಅದಕ್ಕೆ ನಾನೇನಂತಾನೆ, ಸುಮ್ಮನೆ ಕೊಟ್ಟು ಮಾಡಿಬಿಡ್ರಿ, ಆಗಿದ್ದಾಗ್ಲದು ಆಗ ಸಾಲ ಹೋಗ ಮರ್ಯಾದೆ. ಹಾಂ, ಒಂದ್ಸಲ ಮಾಡಿಬಿಡ್ರವ. ಏನಾರ ಯಾಕೆ ಹಾಳುಗೊಂಡು ಬಿದ್ಕಲ್ಲಕ್ಕೆ ಅವ್ರ ಮನೆಗೆ ಹೋಗಿ. ಅಲ್ರಿ ಅತ್ತಿಯರ, ಈಗೇನ 4 ಲಕ್ಷ ಕೇಳಾರ, ಹೆಂಗ ಸಾಲ ಸೋಲ ಮಾಡಿ ಏನೋ ಒಂದ್ ಮಾಡಿ ಕೊಟ್ಟೇವನ್, ನಾಳೆ ಮುಂದೆ ಹಿಂಗ ಕಾಡಕತ್ತಿದ್ರ ಈಗ್ಯಾರ ನೆಮ್ಮದಿಯಾಗಿರ್ತಾಳೇನ್ರಿ ಅಲ್ಲಿ? ಈಗೇನ ಅದೇನ ವಯಸ್ಸಿಂದ ಇದು ಆಕರ್ಷಣೆ ಅದು, ಅದಕ್ಕೆ ಮನಸ್ಸೋತು ಏನೋ ಇಂಥದೊಂದು ತಪ್ಪು ಮಾಡ್ಕೊಂಡ್ ಕುತ್ಕೊಂಡೈತಿ. ಏನ್ ಮಾಡ್ಬೇಕ್ರಿ ಮತ್ತೆ? ಹಂಗಂತಂದು ಈಗ ಅವ್ರ ಮನೆಗೆ ಕೊಟ್ವಿ ಅಂದ್ರೆ ನಾಳೆ ಹಿಂಗ ಬೆನ್ನ ಹತ್ತದಲ್ಲ ಅಂತಂದು ಏನ್ ಗ್ಯಾರಂಟಿ ರೀ? ಯಾ ಭರೋಸಾ?
ಅದಕ್ಕೆ ಬೇಡ ಬೇಡ, ಇದನ್ನು ತೆಗಸ್ಕೊಂಬಂದ್ಬಿಡನ್ರಿ. ತೆಗಸ್ಕೊಂಬಂದು ಬೇರೆ ಕಡೆ ಎಲ್ಲರ ನೋಡಿ ಮದುವೆ ಮಾಡಿದ್ರಕ ಚಲೋ ಮಂತೆನ ನೋಡಿ. ಹ್ಞೂ ಹ್ಞೂ ಬೇರೆ ಮದುವೆ ಆಗಕ್ಕೆ ಒಲ್ಲ ನಾನು. ಮದುವೆ ಆದ್ರೆ ಅವನ್ನ ಆಗೋದು, ಇಲ್ಲ ಅಂದ್ರೆ ಪಾಪನ ತೆಗ್ಸಂಗಲ್ಲ. ನಾ ಹೆಂಗ ಜಪಾನ್ ಮಾಡ್ಕೊಂಡ ನನ್ನ ಪಾಪನ. ಯಾಕಲೆ ಪಲ್ಲಿ, ಯಾಕೆ ನಾನು ಹೊಟ್ಟೆ ಉರಿಸ್ತೀನಿ ನೀನು? ನಾ ಹೇಳಿದ್ ಕೇಳಲೆ, ನಿನ್ನ ಒಳ್ಳೇದಕ್ಕೆ ಹೇಳದ್ ನಾನು. ನಿನಗೇನು ವಯಸ್ಸಾಗಿವೇನಲ್ಲೇ? ಹಾಂ, ಇನ್ನು ಸಾಲಿ ಕಲೆ ಹೊತ್ನಾಗ ಇಂಥ ಮಾಡ್ಕೊಂಡು ಕುತ್ಕೊಂಡೆ. ಏನ್ ದಣೆ, 18 19 ವರ್ಷ, ಇಷ್ಟು ಗಡ ಇಂಥದೊಂದು ಮಾಡ್ಕೊಂಡು ಯಾಕೆ ನನ್ನ ಜೀವ ತಿನ್ನಕತ್ತಿ? ಹೇಳಿದ್ ಕೇಳು, ನಿನಗೇನು ವಯಸ್ಸೈತಿ, ಎಲ್ಲರೂ ಚಲೋ ಮಂತೆನ ನೋಡಿ ಮದುವೆ ಮಾಡ್ಕೊಡ್ತೇವವ. ಹಾಂ, ಅವ್ರಿಗೆ ಹೋಗಿ ಹಗಲೆಲ್ಲ ಕಾಲು ಬಿತ್ಕೊಂತ ಕುತ್ಕೊಂಡ್ರೆ ಏನೈತೆ ಅರ್ಥ? ಇವತ್ತು ನಾಲ್ಕು ಕೇಳಾರ, ಮುಂದಕ್ಕೆ ಎಂಟು ಕೇಳ್ತಾರ. ಹಾಂ, ಏನು ಮಾಡೋಣ ನಾವು? ನಮ್ಮ ಜೀವಾವತಿ ಇಟ್ಟಂದು ಕೊಡೋಣ? ಇಲ್ಲವ, ನನಗದೆಲ್ಲ ಏನು ಗೊತ್ತಿಲ್ಲ. ನಾನಾದ್ರೂ ಅವನ್ನ ಮದುವೆ ಎಲ್ಲಾದ್ರೂ. ಹಾಂ, ಮತ್ತೆ ಏನು ಮಾಡಕ್ಕಾಕತ್ತಿವ? ಸರಿ ಆತು, ನೀ ಹೇಳ್ದಂಗೆ ಆಗೋಲ್ದಕ್ಕ. ನೀನು ಹಡ್ದಾನೆ ಅಂದ್ರೆ ನೀನು ಹಣೆ ಬರ ನಾ ಬರ್ದ ನೀನು. ಆ ಪರಮಾತ್ಮ ನಿನ್ ಹಣೆಯಾಗ ಏನು ಬರ್ದಾನ ಅದ ಆಕತಿ, ಅನ್ಭವ್ಸಕ್ ನೀನು. ನಾನಾರ ಏನು ಮಾಡ್ಲವ? ಆತು, ನಿಮ್ಮ ಅಪ್ಪಗೆ ಹೇಳಿ ಹೆಂಗಾರ ಮಾಡಿ ಮದುವೆ ಮಾಡಿಸ್ತೀನಿ. ಹೋಗುವಂತೆ, ಹಾಳಾಗಿ ಹೋಗುವಂತೆ, ಹಳ್ಳ ಸೇರಿ ಹೋಗುವಂತೆ ಬಿ ಬರ್ಸಿ.